ಉಡುಪಿಯ ಗೀತಾ ಮಂದಿರದಲ್ಲಿ ಬೃಹತ್ ಗೀತೋತ್ಸವದ ಅಂಗವಾಗಿ ವಿಷ್ಣು ಸಹಸ್ರನಾಮ ಹೋಮವು ಶಾಸ್ತ್ರೋಕ್ತವಾಗಿ ನೆರವೇರಿತು. ಈ ಸಂಬಂಧ ಮಂಡಲವನ್ನು ಬರೆದು ಮಂಡಲ ಪೂಜೆಯನ್ನು ಮಾಡಿ ಸಾಮೂಹಿಕ ವಿಷ್ಣು ಸಹಸ್ರನಾಮ ಪಾರಾಯಣದೊಂದಿಗೆ ಮಂಗಳ ದ್ರವ್ಯವನ್ನು ಸಮರ್ಪಿಸಿ ಹೋಮದ ಮಹಾಪೂಜೆಯನ್ನು ಹಾಗೂ ಪೂರ್ಣಾಹುತಿಯನ್ನು ಸಮರ್ಪಿಸಲಾಯಿತು. ಪರ್ಯಾಯ ಶ್ರೀ ಪುತ್ತಿಗೆ ಮಠದ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದರು ಅನುಗ್ರಹ ಸಂದೇಶ ನೀಡಿದರು.
ವಿಷ್ಣು ಸಹಸ್ರನಾಮ ಯಾಗ ಆದದ್ದು ಇದು ಅತ್ಯಂತ ಒಂದು ಅರ್ಥಪೂರ್ಣವಾಗಿದೆ. ಗೀತಾಮಂದಿರದಲ್ಲಿ ವಿಷ್ಣು ಸಹಸ್ರನಾಮದ ಮಹಿಮೆ ನಮಗೆ ಪ್ರತ್ಯಕ್ಷವಾಗಿದೆ. ಮೇಲ್ಗಡೆ ನಾವು ಭಗವದ್ಗೀತೆಯನ್ನು ಮಾತ್ರ ಕೆತ್ತಿಸಬೇಕು ಅಂತ ಯೋಜನೆ ಮಾಡಿ ನಾವು ಆ ಭಗವದ್ಗೀತೆಯನ್ನು ಕೆತ್ತಿಸಿ ಅದನ್ನು ಫಿಕ್ಸ್ ಮಾಡುವಾಗ ನಮಗೆ ಮೂರು ಪ್ರಭಾವಗಳು ಅದು ಖಾಲಿ ಉಳಿಯಿತು. ನಮ್ಮ ಪ್ಲಾನ್ ಎಲ್ಲೋ ತಪ್ಪಾಗಿ ಭಗವದ್ಗೀತೆ ಮುಕ್ಕಾಲು ಹಾಲ್ನಲ್ಲಿ ಮುಗಿದು ಹೋಯಿತು. ಇನ್ನು ಮೂರು ಪ್ರಭಾವಳಿ ಹಾಗೆ ಉಳಿದು ಬಿಡ್ತು. ಏನು ಮಾಡೋದು, ನಾವು ಗೀತೆ ಮಾತ್ರ ಹಾಕಬೇಕು ಅಂತ ಹೇಳಿ ನಾವು ಯೋಚನೆ ಮಾಡಿದರೆ ಇಷ್ಟು ಪ್ಲ್ಯಾನ್ ಮಾಡಿಯೂ ಕೂಡ ಎಲ್ಲಿ ತಪ್ಪಿ ಹೋಯಿತು ನಮ್ಗೆ ಗೊತ್ತಾಗಲಿಲ್ಲ. ಕೊನೆಗೆ ಏನು ಮಾಡೋದು, ಚಿತ್ರ ಎಲ್ಲ ಬರೆದರೆ ಇಂಬ್ಯಾಲೆನ್ಸ್ ಆಗ್ತದೆ, ಏನು ಮಾಡೋದು ಅಂತ ಯೋಚನೆ ಮಾಡಿದರೆ ಭಗವದ್ಗೀತೆಯನ್ನು, ಇದು ವಿಷ್ಣು ಸಹಸ್ರನಾಮವನ್ನು ಕೆತ್ತಿಸಿದೆವು. ಒಂದು ಲೈನೂ ಉಳಿಲಿಲ್ಲ. ಅಷ್ಟಕ್ಕೆ ಸರಿಯಾಗಿ ವಿಷ್ಣು ಸಹಸ್ರನಾಮ ಅಲ್ಲಿ ಬರಬೇಕು ಅಂತ ಹೇಳಿ ಅದು ಭಗವದ್ಗೀತೆಯ ಇಚ್ಛೆಯಾಗಿತ್ತು. ಯಾಕೆಂದರೆ ಭಗವದ್ಗೀತೆ ಮತ್ತು ವಿಷ್ಣು ಸಹಸ್ರನಾಮ ಅದು ಗಂಡ ಹೆಂಡಂದಿರು. ಭಗವದ್ಗೀತೆ ಹೆಂಡತಿ ಮತ್ತು ವಿಷ್ಣು ಸಹಸ್ರನಾಮ ಗಂಡ. ಹಾಗಾಗಿ ಗಂಡ ಹೆಂಡರು ಒಟ್ಟಿಗೆ ಇರಬೇಕು ಅಂತ ಹೇಳಿ ಅವರದ್ದು ಅಪೇಕ್ಷೆ. ಹಾಗಾಗಿ ಗೀತೆ ಮಾತ್ರ ಹಾಕೋದು ತಪ್ಪು, ಸಹಸ್ರನಾಮನೂ ಬೇಕು ಅಂತ ಹೇಳಿ ನಮ್ಮ ನಮ್ಮ ಬುದ್ಧಿಗೆ ಭ್ರಮೆ ಬರುವ ಹಾಗೆ ಮಾಡಿ ವಿಷ್ಣು ಸಹಸ್ರನಾಮನು ಕೂಡ ಇಲ್ಲಿ ಬಂದು ಕೂತಿದೆ. ಹಾಗಾಗಿ ಇದು ಗೀತಾ ಮಂದಿರ ಮಾತ್ರ ಅಲ್ಲ, ವಿಷ್ಣು ಸಹಸ್ರನಾಮ ಮಂದಿರವೂ ಆಗಿದೆ. ಆಚಾರ್ಯರು ಎರಡು ಬೆರಳನ್ನು ತೋರಿಸಿ ಹೇಳಿದರು ಅಂದರೆ ವಿಷ್ಣು ಸಹಸ್ರನಾಮ ಮತ್ತು ಭಗವದ್ಗೀತೆ ಇದು ಎರಡನ್ನು ಎಲ್ಲರೂ ಕೂಡ ಅದನ್ನು ಅನುಸರಿಸಬೇಕು ಅಂತ ಹೇಳಿ ಈ ಸಂದೇಶವಾಗಿದೆ. ಅದಕ್ಕೆ ಸರಿಯಾಗಿ ಈಗ ಗೀತಾ ಜಯಂತಿ ಅಂದರೆ ಅದು ವಿಷ್ಣು ಸಹಸ್ರನಾಮದ ಜಯಂತಿಯೂ ಆಯಿತು. ಅದಕ್ಕೋಸ್ಕರ ಗೀತಾ ಜಯಂತಿ ಪ್ರಯುಕ್ತ ಇವತ್ತು ವಿಷ್ಣು ಸಹಸ್ರನಾಮದ ಹೋಮವೂ ಕೂಡ ನಡೆದದ್ದು. ಅದು ಅತ್ಯಂತ ಒಂದು ಸಂತೋಷದಾಯಕವಾದದ್ದು. ಶಾಸ್ತ್ರೀಯವಾದ ಮೊದಲನೇ ಬಾರಿಗೆ ಇಲ್ಲಿ ವಿಷ್ಣು ಸಹಸ್ರನಾಮದ ಯಾಗನೂ ನಡೆದಿದೆ. ಹಾಗೆ 7ನೇ ಸಲ ವಿಷ್ಣು ಸಹಸ್ರನಾಮದ ಒಂದು ಹೋಮವನ್ನು ಯೋಗೀಂದ್ರಾಚಾರ್ಯರು ಮಾಡಿದ್ದಾರೆ.